Hi hello ಎಲ್ಲರಿಗೂ ನಮಸ್ಕಾರ. ನಾನು ಮಾತಾಡ್ತಾರೆ ನಿಮ್ಮ ಮಂಜುನಾಥ್. ಈ ದಿನ ನಾವು Kadiri Lakshmi Narasimha Swamy ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ವಿಶೇಷತೆ ಮತ್ತು ಎಲ್ಲ ತಿಳಿಯೋಣ. ಅದರ ಮುಂಚೆ ಬ್ರಹ್ಮೋತ್ಸವಗಳಿದೆ Kadiriಯಲ್ಲಿ. ದಿನಾಂಕ 19/3/2024 ರಿಂದ 2/4/2024ವರೆಗೂ ಬ್ರಹ್ಮೋತ್ಸವ ನಡೀತದೆ. ಇಲ್ಲಿ ಟಿಕೆಟ್ ಬಗ್ಗೆ ಮತ್ತು ದರ್ಶನದ ವಿಶೇಷತೆ ಮತ್ತು ಬ್ರಹ್ಮೋತ್ಸವಗಳ ವಿಶೇಷತೆ ಬಗ್ಗೆ ಮತ್ತು ಜಾತ್ರೆ ಯಾವಾಗ ನಡೆಯುತ್ತೆ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ನಾನು ತಿಳಿಸ್ತೀನಿ. ಈ ದೇವಸ್ಥಾನದ ಮುಂದೆ ಗೋಪುರದ ಮುಂದೆ ನಮಗೆ ತೆಂಗಿನಕಾಯಿ ಕುಂಕುಮ ಫೇಮಸ್. ಇಲ್ಲಿ Kadiri ಕುಂಕುಮ ಅಂದರೆ ತುಂಬ ಫೇಮಸ್ಸು. ಮತ್ತು ಇಲ್ಲಿ ಕಾಯಿ ತಗೊಂಡು ನಾವು ಪೂಜೆಗೆ ಹೋಗಬೇಕು. ಈ ಬ್ರಹ್ಮೋತ್ಸವಗಳು ವಿಶೇಷತೆ ಎಲ್ಲ ಇಲ್ಲಿ ಹಾಕಿದೆ ನೋಡಿ ಬೋರ್ಡಲ್ಲಿ. ಎಷ್ಟನೇ ತಾರೀಕುವರೆಗೂ ಎಷ್ಟನೇ ತಾರೀಕುವರೆಗೂ ಬ್ರಹ್ಮೋತ್ಸವ ಇರ್ತದಂತ ಇಲ್ಲಿ ನೋಡಿ. ಬ್ರಹ್ಮೋತ್ಸವ ಅಲಂಕಾರ ತುಂಬ ಚೆನ್ನಾಗಿದೆ. Kadiri Lakshmi Narasimha ಸ್ವಾಮಿಗೆ ಇನ್ನೊಂದು ಹೆಸರಿದೆ, ಕಾಟಮರಾಯುಡ Kadiri ನರಸಿಂಹುಡ ಅಂತ ಒಂದು ಹೆಸರಿದೆ ನಮ್ಮ ಕಾಟ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಕೌಂಟರ್ ಟಿಕೆಟ್ ತಗೊಂಡು ಮತ್ತು ನಾನು ದರ್ಶನಕ್ಕೆ ಹೊರಡೋ ಟೈಮ್ ಬಂತು. ಮುಂದೆಗೆ ನೋಡಿದ್ರೆ ಕ್ಯೂ ಜಾಸ್ತಿ ಇತ್ತು. ಹತ್ತು ಕಡೆ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ, ರೈಟ್ ಸೈಡ್ ಧ್ವಜಸ್ತಂಭ ರೈಟ್ ಸೈಡಲ್ಲಿ 100 ರೂಪಾಯಿ ಟಿಕೆಟ್ ತಗೊಂಡು ನಾವು ಹೋಗಬೇಕು. ಮತ್ತು ದೇವಸ್ಥಾನದಲ್ಲಿ ಈ ಬ್ರಹ್ಮೋತ್ಸವಗಳು ಸ್ಟಾರ್ಟ್ ಆಗಿದೆಯಲ್ಲ, ಜನರು ತುಂಬ ಚೆನ್ನಾಗಿ ಬರ್ತಾರೆ, ಜಾಸ್ತಿ ಜನ ಇದ್ದಾರೆ. ಈ ಟೆಂಪಲ್ಲು ಇರೋ ಪ್ಲೇಸ್ ಬಂದ್ಬಿಟ್ಟು ಆಂಧ್ರ ಪ್ರದೇಶದ Kadiri ತಾಲೂಕಿನ ಸತ್ಯಸಾಯಿ ಡಿಸ್ಟಿಕ್. ಟೆಂಪಲಲ್ಲಿ ನಾವು ಪ್ರಸಾದ ಏನನ್ನು ತಗೋಬೇಕಂತೆ ಮತ್ತು ಮನೆಯಲ್ಲಿ ಪೂಜೆ ಮಾಡಬೇಕು, ಅಗರಬತ್ತಿಗಳು ಇವೆಲ್ಲ ಇಲ್ಲಿ ಸಿಗ್ತವೆ. ಧೂಪಗಳು ಎಲ್ಲ ಏನೇನು ಬೇಕೋ, ಸ್ವಲ್ಪ ಮನೆಗೆ ಏನೇನು ಬೇಕೋ ಪೂಜೆ ಸಾಮಾನುಗಳೆಲ್ಲ ಇಲ್ಲಿ ಸಿಗ್ತವೆ. ಸ್ಮೆಲ್ ಮಾತ್ರ ಸಖತ್ತಾಗಿರ್ತದೆ. ಮನೆಗೆ ತಗೊಂಡೋಗಿ ನೀವು ಟ್ರೈ ಮಾಡಿ. ಮತ್ತು ಪ್ರಸಾದ ಕೌಂಟ್ರ್ ಹತ್ತು ಕಡೆ ಇರೋದು.
ಇಲ್ಲಿ ನಾಗರಕಲ್ಲಿದೆ ಮತ್ತು ಶಮಿ ವೃಕ್ಷ. ಇದ್ರ ಪ್ರದಕ್ಷಿಣೆ ಮಾಡಿಕೊಂಡು ನಮ್ಮ ಮನಸ್ಸಲ್ಲಿರೋದನ್ನ ಬೇಡ್ಕೊಂಡ್ರೆ ಇಲ್ಲಿ ಆಗತ್ತೆ ಅಂತ ಒಂದು ನಂಬಿಕೆ. ಮತ್ತು ಹಂಗೆ ಲೆಫ್ಟ್ ಸೈಡ್ಗೆ ಹೋದರೆ ನಾವು ಗೋಶಾಲೆ ಇದೆ. ಈ ಗೋಶಾಲೆ ಬಂದ್ಬಿಟ್ಟು ಟೆಂಪಲ್ದೆ. ಇದೇ ತಿಂಗಳು 30ನೇ ತಾರೀಕು ರಥೋತ್ಸವ ಇದೆ Kadiri ಲಕ್ಷ್ಮೀ ನರಸಿಂಹಸ್ವಾಮಿದು. ಹರಿ ಬಂದ್ಬಿಟ್ಟು ರೂಮ್ ನೋಡ್ತಾವನೆ, ಅನಿಲ್ ಬಂದ್ಬಿಟ್ಟು ಫೋನ್ ಮಾಡಿ ರಶ್ ಹೆಂಗೆ, ನಿಮ್ಮ ಮನೇಲಿ ಪ್ಲೇಸ್ ಇದೆಯಾ ಅಂತ ಕೇಳ್ತಾವನೆ ಫ್ರೆಂಡ್ಸ್ನೆಲ್ಲ. ನಾವು ಫ್ರೆಂಡ್ಸ್ ಎಲ್ಲ ರೆಡಿ ಆಗಿಬಿಟ್ಟಿದ್ದೀವಿ. Kadiri ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ರಥೋತ್ಸವಕ್ಕೆ ಹೋಗ್ಬೇಕಂತ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಎಲ್ಲರೂ ರೆಡಿ ಆಗಿದ್ದೀವಿ, ಹೋಗೋಣ. ಕಾಟಮರಾಯುಡ Kadiri ನರಸಿಂಹಡ ಅಂತ ಒಂದು ಸ್ವಾಮಿ ನೋಡಿಕೊಂಡು ಬರೋದೆ. ಬೆಂಗಳೂರಿನಿಂದ Kadiri ದೇವಸ್ಥಾನ 170 ಕಿಲೋಮೀಟರ್ ಇದೆ. ಹೈದ್ರಾಬಾದಿಂದ Kadiri ದೇವಸ್ಥಾನ 452 ಕಿಲೋಮೀಟರ್ ಇದೆ. ದೇವಸ್ಥಾನದ ಒಳಗಡೆ ಹೋಮ ಮಾಡೋ ಒಂದು ಪ್ಲೇಸ್ ಇದು. ಯಾರಿಗನ್ನ ಹೋಮ ಮಾಡಿಸ್ಕೋಬೇಕು ಇಲ್ಲಿ ಮಾಡಿಸ್ಕೊತಾರೆ. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನನಗೆ ಗೊತ್ತಿರೋ ಮಾಹಿತಿ ಇಷ್ಟು ಹೇಳ್ತಾ ಇದ್ದೀನಿ. ಇನ್ನೂ ನೀವು ಸಪೋರ್ಟ್ ಮಾಡಿದ್ರೆ ಹೆಚ್ಚು ಮಾಹಿತಿ ಹೇಳ್ತೀನಿ.